ನಮಸ್ಕಾರ ಸ್ನೇಹಿತರೆ, hassanadalli swarga, hassanadalli swarga, ಹಾಸನನೇ ಸ್ವರ್ಗ ಸ್ನೇಹಿತರೆ. ನಾನೀಗ ಹಾಸನ ಜಿಲ್ಲೆ ಹಾಸನ ತಾಲೂಕು ಸಾಲಗಾಮೆ ಹೋಬಳಿಲಿ ಬರುವಂಥ ಬೂದೇಶ್ವರ ಮಠದಲ್ಲಿದ್ದೀನಿ. ತುಂಬ ಅದ್ಭುತವಾದ 1000 ವರ್ಷ ಇತಿಹಾಸ ಇರುವಂಥ ಮಠ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಇನ್ನೊಂದು ಹೆಸರು ಗುರು ಬೂದೇಶ್ವರ ಸ್ವಾಮಿ ಅಂತ ಹೇಳ್ಬಿಟ್ಟು ನೋಡಿ. ಸ್ನೇಹಿತರೆ ಬನ್ನಿ ದೇವ್ರ ದರ್ಶನಕ್ಕೆ ಹೋಗೋಣ. ಫಸ್ಟು ಹೊರಗಡೆ ಒಂದು ಸರೌಂಡು ವಿಡಿಯೋ ಮಾಡೋಣ, ಸುತ್ತಲೂ ಪ್ರದಕ್ಷಿಣೆ ಆಗ್ತಂಗೆ ಆಗುತ್ತೆ. ತುಂಬ ದೊಡ್ಡದಾಗಿದೆ ಮಠ ಸ್ನೇಹಿತರೆ. ಇಲ್ಲಿ ಅನ್ನ ದಾಸೋಹನೂ ನಡೀತಿದೆ. ಬನ್ನಿ ಫಸ್ಟು ಗಣಪತಿ ದೇವಸ್ಥಾನ ನೋಡೋಣ ಬನ್ನಿ. ಸ್ನೇಹಿತರೆ, ಇದೆ ವಿನಾಯಕ ಗಣಪತಿ. ಸ್ನೇಹಿತರೆ, ಎದುರುಗಡೆ ಪುಷ್ಕರಣಿ ಇದೆ ನೋಡಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಪುಷ್ಕರಣಿ. ಸ್ನೇಹಿತರೆ, ಎದುರುಗಡೆ ಕಾಣ್ತಿರೋದು ಬೂದೇಶ್ವರ ಸ್ವಾಮಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಮಠ ಅಂತೂ ತುಂಬಾ ದೊಡ್ಡದಿದೆ, ತುಂಬಾ ಚೆನ್ನಾಗಿದೆ. ಸ್ನೇಹಿತರೆ, ಒಳ್ಳೆ ವಾತಾವರಣದಲ್ಲಿ ಮಠ ಇದೆ ಸ್ನೇಹಿತರೆ. ಒಳ್ಳೆ ಗಾಳಿ ಇದೆ, ತಂಪಾಗಿದೆ. ಬಟ್ ನಾನು ಸಂಜೆ ಟೈಮ್ ವೀಡಿಯೋ ಮಾಡ್ತಿರೋದು, ವೀಡಿಯೋ ಕವರೇಜ್ ಯಾವ ಥರ ಇದೆಯೋ ಗೊತ್ತಿಲ್ಲ, ಸ್ವಲ್ಪ ಲೇಟ್ ಆಗ್ಬಿಡ್ತು. ಸ್ನೇಹಿತರು ಬನ್ನಿ ದೇವ್ರ ದರ್ಶನ ಮಾಡೋಣ. ಸ್ನೇಹಿತರೆ, ಇದು ಪಾರ್ವತಮ್ಮ ಅಮ್ಮನವರು, ಈ ಕಡೆ ಬೂದೇಶ್ವರ. ಇದು ತೋಟದೇಶ್ವರ ಸ್ವಾಮಿ.
ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅರ್ಚಕರು ಕೊಡ್ತಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾತಃಸ್ಮರಣೀಯಾದ ಶ್ರೀ ಗುರು ಬೂದೇಶ್ವರನ್ನು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಶ್ರೀ ಗುರು ತೋಟದೇಶ್ವರ ಸ್ವಾಮಿಯನ್ನು ಸ್ಮರಿಸುತ್ತಾ, ಮಹಾಮಾತೆ ಜಗನ್ಮಾತೆ ತ್ರಿಪುರ ಸುಂದರಿ ಪಾರ್ವತಿ ದೇವಿಯನ್ನು ಸ್ಮರಿಸುತ್ತಾ, ಶ್ರೀ ಗುರು ಬೂದೇಶ್ವರ ಸ್ವಾಮಿ ಪವಾಡ ಹೇಳ್ಬೇಕಂತಂದ್ರೆ, ಇವರು ಉತ್ತರ ಕನ್ನಡ ಅಂತರ್ಬಂತರಂತ ಊರಿಂದ ಬಂದಂತ ಸಂಚಾರಿಗಾರಿಗಳು. ಇವರು ಬರೋ ಸಂದರ್ಭದಲ್ಲಿ ತೋಟದೇಶ್ವರ ಸ್ವಾಮಿ ಅವರು ತೋಟಕಾಯಿ ಮಾಲೀಕರು. ಆ ಸಂದರ್ಭದಲ್ಲಿ ಇವರು ದಾಹ ಆಗಿರ್ತದೆ. ದಾಹ ಆದ ಸಂದರ್ಭದಲ್ಲಿ ಈ ಗುರುಗಳು ತೋಟದೇಶ್ವರ ಸ್ವಾಮಿ ಅವರನ್ನು ಎಳ್ನೀರು ಕೇಳ್ತಾರೆ. ಆಗ ತೋಟದೇಶ್ವರ ಸ್ವಾಮೀಜಿಗಳು ಏನಂತಾರೆ, ನನಗೆ ಗಿಡ ಹತ್ತಕ್ ಬರೋದಿಲ್ಲ ಅಂತಂದ ಇವ್ರು ಭಗವಂತನ ತಪಸ್ಸಿ ಮೆಚ್ಚಿಕೊಂಡು ಎಳ್ನೀರು ಬಾಗಿ ಕೊಟ್ಟಾಗ ಅವ್ರು ತೋಟದೇಶ್ವರ ಸ್ವಾಮೀಜಿ ಭೂದೇಶ್ವರ ಸ್ವಾಮಿಗಳು ಗುರುಗಳಾಗ್ತಾರೆ. ಈಗ ಸಂಚಾರಿ ಮಾಡ್ಬೇಕಾದ್ರೆ ಊರಲ್ಲಿ ಭಿಕ್ಷೆ ಬಿಡ್ಕೊಂಡ್ ಬರ್ಬೇಕಾದ್ರೆ ಇಲ್ಲಿ ಬಿಡದಳ್ಳಿ ಅಂತ ಊರು ಸ್ಮಶಾನ ಇದು. ಈ ಸ್ಮಶಾನದಲ್ಲಿ ಊರು ಭಿಕ್ಷೆ ಬೇಡಿಕೆ ಮಂದಿ ಇಲ್ಲಿ ನೆಲೆಸೋರು. ಭೂದೇಶ್ವರ ಸ್ವಾಮಿ ತೋಟದೇಶ್ವರ ಸ್ವಾಮಿ ಭಿಕ್ಷೆ ಬೇಡಿಕೆ ಮುಂದೆ ಬಿಡಾದಲ್ಲಿ ಹೋಗುವ ಜನಗಳು ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ. ಯಾಕಂತ ಈ ತರ ಸ್ವಾಮೀಜಿ ಬಂದ್ಬಿಟ್ಟು ಇಲ್ಲಿ ಬಿಡಾದಳ್ಳಿ ಈ ತರ ನೆಲೆಸಿದಂತಾಗ ಬಿಡಾದಳ್ಳಿ ಜನಗಳು ಏನ್ ಮಾಡಿದ್ದಾರೆ, ಆಕೆ ಭೂದೇಶ್ವರ ಸ್ವಾಮಿಯನ್ನ ಕೆಂಡ ಮುಚ್ಚಿ ಆ ಕಡೆ ಸೌದೆ ಹಾಕಿ ಸುಟ್ಟಿದ್ದಾರೆ. ಆ ಸುಟ್ಟ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ, ಭೂದೇಶ್ವರ ಸ್ವಾಮಿ ಯದ್ಬಾಯಿ ಬಂದದಕ್ಕೆ ಭೂದೇಶ್ವರ ಸ್ವಾಮಿ ಅಂತ ಹೆಸರು. ಇವರು ನಾಮಧೇಯ, ಫಸ್ಟ್ ನಾಮಧೇಯ ಕೆಂಪೇಶ್ವರ, 14ನೇ ಮಗ ಇವರು. ಬೂದಿ ನೆತ್ತದಕ್ಕ ಬೂದೇಶ್ವರ ಶಾ ಅಂತಂದ್ರೆ ಇವ್ರು ಏನ್ ಮಾಡಿದ್ರೆ ಶಾಪ ಹಾಕಿದ್ದಾರೆ ಬಿಡದಳ್ಳಿ ಸ್ಮಶಾನ ಅಲ್ಲಿ ನಿಟ್ಟೂರು ಊರಾಗ್ಲಂತ. ಅದಕ್ಕೋಸ್ಕರ ಈ ಬಿಡದಳ್ಳಿ ಸ್ಮಶಾನ ನಿಟ್ಟೂರು ಊರಾಗಿದೆ ಶಾಪದಿಂದ. ಆ ಸಂದರ್ಭದಲ್ಲಿ ಪಾರ್ವತಮ್ಮ ತಾಯಿ ಬೂದೇಶ್ವರರಿಗೆ ಹೂವು ಹಣ್ಣು ಹಂಪಲು ತಂದು ಕೊಡೋರು. ಅವ್ರಿಗೆ ಶಾಪಕ್ಕೆ ಏನಾಗಿದ್ದಾರೆ, ಬಿಡದಳ್ಳಿ ಜನ ಸ್ಮಶಾನ ಆಗಿದ್ದಾರೆ. ಆ ಪಾಪ ನಿಮ್ಮ ಮಗಳು ಮಾತ್ರ ಒಳ್ಳೆ ಅಂತ ಅದಕ್ಕೋಸ್ಕರ ಪುಟ್ಟ ವಿಗ್ರಹ ಪಾರ್ವತಮ್ಮ ಅದಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಇದು ದೀಪನ ಸ್ವಾಮೀಜಿಗಳು ಹಚ್ಚಿಗೆ ದೀಪಗಳು.
ಹ್ಮ್ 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 ಹ್ಮ್
ಆ ತ್ರಿಕಾಲ ಜ್ಞಾನಿ ಇಲ್ಲಿ ತ್ರಿಕಾಲ ಜ್ಞಾನ ಪೂಜೆ ಪ್ರತಿ 5 ಗಂಟೆ ಒಂದು, 9 ಗಂಟೆಗೆ ಒಂದು, ಸಾಯಂಕಾಲ 5 ಗಂಟೆಗೆ ಅಂತ ಒಂದು.
ಹಾಂ ಹಾಂ. ಇಲ್ಲಿ ತುಂಬಾ ಜನ ಭಕ್ತರು ಇದ್ದಾರಲ್ಲ, ನಾನಾ ಕಡೆಗಳಿಂದಲೂ ಬರ್ತಾರೆ.
ಇಲ್ಲಿ ಬರ್ತಾ ಯಾಕಂತಂದ್ರೆ ನಾ ಸುತ್ತಮುತ್ತ ಕಡೆ ಇಲ್ಲಿ ತುಂಬ ಇವು. ಈ ತುಂಬ ಹೇಳ್ಬೇಕಂತಂದ್ರೆ ಇಲ್ಲಿ ಸ್ವಾಮೀಜಿಗಳು ಜೀವಂತ ಇದನ್ನ ಇಲ್ಲಿ ಇದ್ದಾನೆ ಅಂತ ಇದರ ನಂಬಿಕೆ, ಈ ಜೀವಂತ ಇದ್ದಾನೆ ಅಂತ ನಮ್ಗೆ ಎಲ್ಲರ ಕಲ್ಪನೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಮದುವೆ ನಾಮಕರಣ ಇತ್ಯಾದಿ ಆದಾಗ ಜಮೀನಲ್ಲಿ ಏನೋ ಉಳ್ಬೇಕಂತಂದ್ರೆ ಇಲ್ಲಿ ತುಂಬ ಕೇಳಿಬಿಟ್ಟ ಮಾಡಿ ಇಷ್ಟೇ ಮಾಡೋದು. ಇನ್ನ ಕಟ್ಲೆ ಅಂತಂತಂದ್ರೆ ಸ್ವಾಮೀಜಿ ಇಲ್ಲಿ ಹೇಳ್ತಾರೆ, ಆಸ್ಪತ್ರೆ ಕಾಲೇಜ್ ಚೌಡಿ ಮಾಟಮ್ ಅಂತಾದ್ರೆ ಆಸ್ಪತ್ರೆಗೆ ಹೋಗ್ಬೇಕು, ಇಲ್ಲ ಅಂತಂತಂದ್ರೆ ಇಲ್ಲಿ ಹುಷಾರಾಗುತ್ತಂತ ಇಲ್ಲಿ 7 ದಿನ 9 ದಿನ ಇಷ್ಟು ಹೇಳ್ಬೇಕಂದ್ರೆ ಎಲ್ಲ ಪರಿಹಾರ ಸಾಧ್ಯವಾಗುತ್ತೆ.
ಹ್ಮ್ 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 ಹ್ಮ್
ಇನ್ನ ಶಿವರಾತ್ರಿಗೆ ಹೇಳ್ಬೇಕಂದ್ರೆ ನಿಟ್ಟೂರಿಂದ ಅಂಬಾರಿ ಉತ್ಸವ ಬರ್ತದೆ.
ಹ್ಮ್.
ಕಡೆ ಕಾರ್ತಿಕ ಅಂತಂದ್ರೆ ಭಜನೆ ತ್ರಿಕಾಲ ಕಾಲ ಭಜನೆ ಇರ್ತದೆ. ಸಪ್ತ ಅಂತಂದ್ರೆ ಆವಾಗಿನ ಕಾಲದ ಜನಗಳು ಏನ್ ಮಾಡಿದಾರೆ, ಸ್ವಾಮೀಜಿ ಮಳೆ ಬರ್ಬೇಕಾದ್ರೆ ಬರ ಪಡೆದಿದ್ದಾರೆ. ಇವ್ರು ಏನ್ ಮಾಡಿದ್ದಾರೆ, ಸ್ವಾಮೀಜಿಗಳು ಆಚೆ ಕಡೆ ಕುಂತ್ಕೊಂಡು ಭಗವಂತ ತಪಸ್ಸು ಮೆಚ್ಚಿಕೊಂಡು 7 ದಿನ ಸಪ್ತ ನಿರಂತರ ಭಜನೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮಳೆ ಕಂಪಲ್ಸರಿ ಬಂದೇ ಬರ್ತದೆ. ಈ ತರ ಪವಾಡಗಳು ಸ್ವಾಮೀಜಿಗಳು ಉಂಟು.
ಮತ್ತೆ ಎನಿ ಟೈಮ್ ಅನ್ನದಾಸೋಹ ಇರುತ್ತಲ್ಲ?
ಇಲ್ಲಿ ತ್ರಿಕಾಲ ಅನ್ನದಾಸೋಹ ಪ್ರತಿನಿತ್ಯ ಅನ್ನದಾಸೋಹ ಇರ್ತದೆ.
ಹ್ಮ್ ಹ್ಮ್
ಅಮಾವಾಸ್ಯೆ ಪೌರ್ಣಮಿ ಸಹ ಇಂತಿಂಥವ್ರು ಅಂತ ಕಟ್ಲಿ ಇರ್ತದೆ. ಅಂದ್ರೆ ಅಂತವರು ದಾಸೋಹ ತಂಬೂರು ಅಂತ ಎಲ್ಲ ಭಕ್ತಾದಿಗಳು ಒಂದು ದಾಸೋಹ ಮಾಡಿಬಿಟ್ಟು ಹೋಗ್ತಾರೆ ಉಂಟು ಸರ್.
ಹ್ಮ್ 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 ಹ್ಮ್. ಅಂದ್ರೆ ವಿಶೇಷ ಪೂಜೆಗಳು ಅಮಾವಾಸ್ಯೆ ದಿವಸನ ಇಲ್ಲಿ?
ಅಮಾವಾಸ್ಯೆ ದಿವಸ ಅಂದ್ರೆ ತ್ರಿಕಾಲ ಜ್ಞಾನ ಪೂಜೆ ಪ್ರತಿನಿತ್ಯ.
ಹ್ಮ್ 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 ಹ್ಮ್.
ಧನ್ಯವಾದಗಳು ನಿಮಗೆ. ಸ್ನೇಹಿತರೆ ನೋಡಿ, ಉತ್ಸವ ಮೂರ್ತಿ ಪೂಜೆ ಮಾಡ್ತಿದ್ದಾರೆ. ಎರಡು ಉತ್ಸವ ಮೂರ್ತಿ ಅಲ್ವಾ? ಸ್ನೇಹಿತರೆ, ಈ ದೇವಸ್ಥಾನದ ಧರ್ಮದರ್ಶಿಗಳು ಮಾತಾಡ್ತಾರೆ.
ಅಂದ್ರೆ ಉತ್ತರ ದೇಶ, ಉತ್ತರದಿಂದ ಕರಗುಂದಕ್ಕೆ ಬಂದು ಪ್ರಯಾಣ ಮಾಡಿದಾಗ ಅಲ್ಲಿ ಬಂದ್ಬಿಟ್ಟು ದಾವ ಆತು ಅವರಿಗೆ. ದಾವ ಆದಾಗ ತೋಟಪ್ಪ ಅಂತ ಬ್ಯಾಸೆ ಹೊಡೆದ್ರು. ಬ್ಯಾಸೆ ಹೊಡೆದಾಗ ದಾವು ಮಗು ಅಂತ ಅಂದಾಗ, ದಾವ ನಮಗೆ ಮರ ಹತ್ತಕ್ಕೆ ಬರಲ್ಲ ಗುರುವೆ ಅಂತ ಅಂತ ಅವರಂದಾಗ, ಆವಾಗ ನೀವು ಸುಮ್ಮನಿರಪ್ಪ ಅಂತ ಕೇಳಿದಾಗ ಆ ಮರನೇ ಅವ್ರ ಹತ್ರ ಬಾಗ್ತು, ತೆಂಗಿನ ಮರ ಬಾಗ್ಬಿಡ್ತು. ಬಾಗಿದಾಗ ಇಬ್ರು ಒಂದೊಂದು ಎಣ್ಣೆ ಕುಡ್ಕೊಂಡು, ಗುರುವೇ ನಿಮ್ದು ಸತ್ಯ, ನಿಮ್ಮ ಸತ್ಯ ತಕ್ಕಾಗಿ ನಾನು ನಿಮ್ಮಿಂದಗಡೆ ಬರ್ತೀನಿ ಅಂತ ಅವರು ಪ್ರಯಾಣ ಮಾಡಿದ್ರು. ಪ್ರಯಾಣ ಮಾಡಿದಾಗ ಕಲ್ಯಾಣಿಗೆ ಬಂದರು. ಕಲ್ಯಾಣಿಗೆ ಬಂದಾಗ ಮತ್ತು ಭಕ್ತರು ಹಿಂಬಾಲಿಸ್ತಿದ್ದಾಗ ನೀವೆಲ್ಲ ನಮ್ಮ ಹಿಂದ್ಗಡೆ ಬರೋದು ಬೇಡ ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಲಿಂಗು ಕೊಟ್ಟರು. ಲಿಂಗು ಕೊಟ್ಟು ಅವರೆಲ್ಲ ದೇವಸ್ಥಾನ ಮಾಡ್ಕೊಂಡು ಅವರೆಲ್ಲ ಚೆನ್ನಾಗಿದೆ. ತೋಟಪ್ಪ ಅವರು ಮುಂದಕ್ಕೆ ಬಂದರು. ಜೊತೆಲಿ ಬಂದಾಗ ಲಿಂಗಾಶ್ರಮಿ ಕೆರೆ ಕೊಡದಿ ಬಿಲ್ಪತ್ರೆ ಮರದಲ್ಲಿ ತಪಸ್ಸಿ ಕೂತ್ಕೊಂಡ್ರು. ತಪಸ್ಸಿ ಕೂತ್ಕೊಂಡಾಗ ಅಲ್ಲೊಂದು ಕಲ್ಯಾಣಿ ಇತ್ತು. ಕಲ್ಯಾಣಿ ಇದ್ದಾಗ ಹೆಣ್ಮಕ್ಳು ಸ್ನಾನ ಮಾಡ್ತೀರ ನೀವು ಹೆಣ್ಮಕ್ಳು ನೀರಿಗೆ ಬಂದಾಗ ಅಂತ ಹೇಳ್ಬಿಟ್ಟು ಆ ಗ್ರಾಮದ ಧಿಕ್ಕರಿಸಿದ್ರು. ಧಿಕ್ಕರಿಸಿದಾಗ ಮತ್ತೆ ಆ ಜಾಗ ಬಿಟ್ಟು ಪ್ರಯಾಣ ಮಾಡಿದ್ರು. ಪ್ರಯಾಣ ಮಾಡ್ತಾ ಇದ್ದಾಗ ಈಗಿರೋ ಜಾಗಕ್ಕೆ ಬಂದು ಒಂದು ಮಲ ನಾಯಿ ಮೇಲೆ ಸವಾರಿ ಮಾಡ್ತಾ ಇತ್ತು. ಅವಾಗ ಇದು ಸತ್ಯ ಜಾಗ ಕಣೋ ತೋಟಪ್ಪ, ನಾವು ಇಲ್ಲೇ ಕೂರ ಕಣೋ, ಇದೊಂದು ಉಪ್ಪಿನ ಮನೆ ಇದೆ, ಉಪ್ಪಿನ ಮನೆ ಒಳಗೆ ನಾವು ಜೋಳಿಗೆ ಹಾಕಿ ಕೂತ್ಕೊಳ್ಳೋಣ ಕಣೋ ಅಂತ ಕೂತ್ಕೊಂಡ್ರು. ಕೂತ್ಕೊಂಡಾಗ ಇಲ್ಲಿ ಈ ಮಟ್ಟಕ್ಕೆ ಪ್ರಬುದ್ಧಮಾನವಾಗಿದೆ.
ಸರ್, ನಿಮ್ಗೆ ಧನ್ಯವಾದಗಳು. ಸ್ನೇಹಿತರೆ, ಇದು ಹಾಸನದಿಂದ 20 ಕಿಲೋಮೀಟರ್ ಆಗುತ್ತೆ. ಮಾರ್ಗ ಬಂದ್ಬಿಟ್ಟು ನಿಟ್ಟೂರು ಮಾರ್ಗ ಹೋಗಿ ಬರಬೇಕು. ಹಾಸನದಿಂದ ನಿಟ್ಟೂರು, ನಿಟ್ಟೂರಿಂದ ಬೂದೇಶ್ವರ ಮಠ ಇದು. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಅಡುಗೆ ಭಟ್ರು ತಮ್ಮಯ್ಯ ಅವ್ರು ಮಾಹಿತಿ ಕೊಡ್ತಾರೆ. ನಮಸ್ಕಾರ ತಮ್ಮಯ್ಯನವರಿಗೆ.
ನಮಸ್ತೆ. ಇದು ಬೂದೇಶ್ವರ ಮಠ ಅಂದರೆ ಶ್ರೀ ಶ್ರೀ ಬೂದೇಶ್ವರ ಮಠದ್ದು. ಅವರು ಉತ್ತರ ದೇಶದಿಂದ ಬಂದವರು. ಉತ್ತರ ದೇಶದಿಂದ ಬಂದು ಕರ್ಗುಂದದಲ್ಲಿ ನಿಂತವರಲ್ಲಿ. ಕರ್ಗುಂದದಲ್ಲಿ ಏನಾಯ್ತಪ್ಪ ಅಂದರೆ ಅಲ್ಲಿ ಒಬ್ಬರು ಇದೇ ದೊಡ್ಡದೇಶಪ್ಪರು ಅವರ ಜಮೀನನ್ನು ಉಳ್ಬೇಕಾದ್ರೆ ಆ ಕರ್ಗುಂದದ ಹಾದಿಯಲ್ಲಿ ನಡೀತಾ ಬತ್ತವ ನಡೆಯಾದಿಲ್ಲಿ ಕೇಳಿದ್ರಂತೆ, ಒಂದು ಎಳ್ನೀರು ಕೊಡಪ್ಪ ನನಗೊಂದ ಅಂತ. ಆಗ ಅವ್ರು ಹೇಳಿದ್ರಂತೆ, ಈಗ ಗುರುಗಳೇ ಇಲ್ಲಿ ಯಾರು ಇಲ್ವಲ್ಲ ಮರ್ಕತ್ತರು, ಏನು ಮಾಡೋದು, ನಂಗೆ ಎಳ್ನೀರು ಕೆಡೋಕೆ ಬರಲ್ಲ, ಹತ್ತಕ್ಕೆ ಬರಲ್ವಲ್ಲ, ಎಳ್ನೀರು ಕೊಡೋಣ ಅಂದರೆ ನಿಮ್ಮನ್ನು ನೋಡಿದ್ರೆ ಕೊಡ್ಬೇಕು ಅನಿಸುತ್ತೆ, ಏನು ಮಾಡೋದು ಅಂತ ದೊಡ್ಡದೇಶಪ್ಪರು ಹೇಳಿದಾಗ ಆಗ ಬೂದೇಶಪ್ಪರು ಹೇಳಿದ್ರಂತೆ, ನೋಡಿ ನೀವು ಮನಸ್ಪೂರ್ವಕವಾಗಿ ಹೇಳಿ, ನಿಮ್ಮ ಮನಸ್ಸಿನಿಂದವ ಕಿತ್ಕೊಳ್ಳಿ ನೀವು ಅಂತ ಹೇಳಿ ನಾನು ಕಿತ್ಕೊತೀನಿ ಅಂತ ಹೇಳಿದಾಗ, ಆಯಿತು ಗುರುಗಳೇ ನಾನು ಮನಸ್ಪೂರ್ವಕವಾಗಿ ಕಿತ್ಕೊಳ್ಳಿ ಅಂತ ಹೇಳ್ತಲೇ ಇದ್ದೀನಿ, ನೀವು ಕಿತ್ಕೊಳ್ಳಿ ಅಂದಾಗ ಆಗ ಅವರು ಬದ್ನಲ್ಲಿ ಕೂತ್ಕೊಂಡು ಸ್ಥಾಪನೆ ಮಾಡ್ಕೊಂಡು ಅವರ ಪರಿಸ್ಥಾಪನೆ ಮಾಡಿದಾಗ ಕೈ ಮರವೇ ಬಂದು ಅವ್ರ ಕೈಲಿ ಕೂತಿದೆ.
ಎಡದ ಕೈಲಿ ಅವರ ಎಳ್ನೀರು ಅವಾಗ ಅಲ್ಲಿ ಅವ್ರ ಕೈಗೆ ಒಂದು ಎಳ್ನೀರು ಸಿಕ್ಕಿ ಮತ್ತೆ ಆ ಮರ ಮೇಲಕ್ಕೆ ಹೋಗಿ ಅದೇ ಬಾಗಿ ಹಂಗೆ ಬಾಗಿ ನಿಂತಿದೆ. ಹಂಗಾಗಿ ಅಲ್ಲಿಂದ ಮತ್ತೆ ಅಲ್ಲಿಂದ ಹೊರಟ ಮೇಲೆ ಸೀದಾ ಮತ್ತಿಲ್ಲಿ ನಿಂಗಸಳ್ಳಿ ಕ್ಷೇತ್ರಕ್ಕೆ ಬಂದು ಅಲ್ಲಿ ನಿಂತಿದ್ದಾರೆ. ಅಲ್ಲಿ ಒಳಗೊಂಡು ಅಲ್ಲಿ ಪಾದವನ್ನು ಬೆಳೆಸ್ಕೊಂಡು ಅಲ್ಲೇ ಸುಮಾರು ಕಾಲ ಅವರು ಸಂಜೆ ವಂದನೆ ಮಾಡ್ಕೊಂಡು ಇದ್ದರು. ಇದ್ದ ಕಾಲದಲ್ಲಿ ಒಂದು ಕಾಲದಲ್ಲಿ ಏನಾಯಿತು, ಇಲ್ಲಿಗೆ ಅಲ್ಲಿಂದ ಒಂದು ನಾಯಿಯ ಮಲ ಓಡಿಸ್ಕೊಂಡು ಹೋಯ್ತೈತಂತೆ. ನಾಯಿಯನ್ನು ಈ ಮಲ ಓಡಿಸ್ಕೊಂಡು ಹೋಯ್ತೈತಂತ ಅಲ್ಲಿಂದ ಇಲ್ಲಿಗೆ. ಅದು ನೋಡಿದ್ರಂತೆ ಬೂದೇಶಪ್ಪ ಅವರು, ಅಲ್ಲಲ್ಲಿ ಹಿಂಗಿದೆಯಲ್ಲ ಇಲ್ಲಿ ಭೂಮಿ ಅಂತ ಹೇಳ್ಬಿಟ್ಟು ಆಗ ಇಲ್ಲಿಗೆ ಬಂದಿದ್ದ ಮೆಣೆ, ಸೀಗೆ ಮೆಣೆ ಇಲ್ಲಿಗೆ ನೆಲೆಸಿದ್ರಂತೆ. ಇಲ್ಲಿ ನೆಲೆಸಿದಾಗ ಆಗ ಅವಾಗ ಅಲ್ಲಿಂದ ಇಲ್ಲೆಲ್ಲ ಇಲ್ಲಿದ್ದರೆಲ್ಲರೂ ಏನು ಮಾಡಿದ್ರು, ಸುತ್ತಲಳ್ಳಿ ಜನ ಎಲ್ಲ ಅವರು ಈಗ ಆರಂಭ ಮಾಡ್ಬೇಕಾದ್ರೆ, ಇವರು ಭಿಕ್ಷಕ್ಕೆ ಹೋಗ್ಬೇಕಾದ್ರೆ ಆರಂಭ ಮಾಡ್ಬೇಕಾದ್ರೆ ಕೇಳಿ, ನೀವು ರಾತ್ರಿ ಎಲ್ಲ ಹೊಲ ಉಳ್ತಿರಲ್ಲ ಲಾಟಿಂಗ್ ಕಚ್ಕೊಂಡು ದನಗಳಲ್ಲಿ ಗೋವಲ್ಲಿ, ನೀವು ಯಾಕೆ ಹಿಂಗೆ ರಾತ್ರಿ ಎಲ್ಲ ಹಗಲೆಲ್ಲ ನೀವು ಹಿಂಸೆ ಕೊಡ್ತೀರಾ ಅಂತ ಕೇಳುವತಿ ಗುರುಗಳ ಬೂದೇಶಪ್ಪರ ಜನಗಳೆಲ್ಲ ಸೇರ್ಕೊಂಡು ಅವ್ರ ಮೇಲೆ ದ್ವೇಷ ಕಟ್ಟಿದ್ರು. ದ್ವೇಷ ಕಟ್ಟಿ ಇಲ್ಲಿ ಬಿಡಾರ್ದಳ್ಳಿ ಅಂತ ಇದೆ, ಇಲ್ಲೇ ಪಕ್ಕ, ಅದೀಗ ಇಲ್ಲ ಆಳ್ಬಿದ್ದೋಗಿದೆ. ಬಿಡಾರ್ದಳ್ಳಿ ಅಂತ ಇಲ್ಲೊಂದು ಊರಿದೆ ಪಕ್ಕದಲ್ಲಿ. ಆ ಬಿಡಾರ್ದಳ್ಳಿಯರೆಲ್ಲ ಸೇರ್ಕೊಂಡು ಈ ಮೆಣಿಗೆಲ್ಲ ಬೆಂಕಿ ಇಟ್ಟಿದ್ರು ಒಂದು ಕಾಲದಲ್ಲಿ. ಬೆಂಕಿ ಇಟ್ಬಿಟ್ಟು ಆ ಮೆಣಲ್ಲಿ ಇವ್ರನ್ನ ಬೇಯಿಸ್ಬಿಡ್ಬೇಕು ಅಂತ ಹೇಳ್ಬಿಟ್ಟು ಬೆಂಕಿ ಇಟ್ಟು ಬೇಯಿಸ್ಬಿಟ್ರಂತೆ. ಬೇಯಿಸಿ ಆದಮೇಲೆ ನಂತರ ಬೆಳಗಕ್ಕೆ ಆ ಬಿಡಾರ್ದಳ್ಳಿ ಜನ, ಓ ಸತ್ತೋಗಿದಾರೆ, ಇಲ್ಲ ಇವರು ಸುಟ್ಟೋಗ್ಯಾರೆ ಅಂತೇಳಿ ಬಂದು ನೋಡಿದ್ರೊಳಗೆ ಆ ಬೆಳಿಗ್ಗೆ ಆಗ ಬಿಡಾರಳ್ಳಿ ಜನ ಎಲ್ಲ ಓ ಅಂತ ಇದ್ದಾಗ ಅವರು ಬೂದಿ ಮುಚ್ಚಿ ಕೆಂಡವಾಗಿದ್ರು. ಅವ್ರು ಬಂದ ಮೇಲೆ ಸೀದಾ ಮೈ ಕೊಡವಿ ಎದ್ದು, ಏ ನನ್ನೇ ನೋಡ್ತೀರ ಅಲ್ಲಿ ನಿಮ್ಮೂರ್ ಕಡೆಗೆ ನೋಡೋಕೆ ಎಂದ್ಗೋದ್ರು ಓಡಿ ಹೋಗ್ತೈತಿ ಅಂದ್ರಂತೆ. ಅವ್ರ ಊರೆಲ್ಲ ಅವ್ರೂರ್ ಕಡೆಗೆ ನೋಡಿದ್ರು ಊರಲ್ಲೆಲ್ಲ ಬೆಂಕಿ ಹಚ್ಕೊಂಡು ಉರಿತೈತಿ. ಆವಾಗ ಎಲ್ಲವ ಹೋಗಿ ನೋಡಿದ್ರೊಳಗೆ ಊರೆಲ್ಲ ಭಸ್ಮಾಗಿ ಹೋಗಿ. ಈ ಭಾರತವರದು ಒಂದು ಕತೆ ಅಂದರೆ, ಇವ್ರ ತಾಯಿ ಇಲ್ಲಿ ಸೇವೆ ಮಾಡ್ಕೊಂಡಿದ್ರಂತೆ ಅಜ್ಜಯ್ಯರ್ದ. ಸೇವೆ ಮಾಡ್ಕೊಂಡಿದ್ದ ನಂತರ, ಅಯ್ಯೋ ಗುರುಗಳೇ ನನ್ನ ಮನೆ ಸುಟ್ಟೋಯ್ತು, ನನ್ನ ಮಗಳು ತೊಟ್ಟಿಗೆ ತೊಟ್ಲಲ್ಲಿ ಐತಿ, ನನ್ನ ಮಗು ಸುಟ್ಟೋಯ್ತಲ್ಲ, ಊರೆಲ್ಲ ಸುಟ್ಟೋಯ್ತು, ನನ್ನ ಮಗು ಸುಟ್ಟೋಯ್ತು ಬಿಡಿ. ಏ ಇಲ್ಲ ಕಣ ಹೋಗೆ, ನಿನ್ನ ಮಗು ಹೋಗಿ ಮಲ್ಲೆ ಐತಿ, ನಿನ್ನ ಮನೆ ಏನೂ ಆಗಿಲ್ಲ ಅಂತ ಹೋಗಿ ನೋಡಿದಾಗ ಪಾರ್ವತವ್ರ ತಾಯಿಯವರು ಆವಾಗ ಮನೆ ಅವ್ರ ಮನೇಲಿ ಮಗು ಹಂಗೆ ನಗಾಡ್ತೈತಂತೆ. ಆ ಮನೆ ಒಂದು ಉಳ್ದತ್ತಂತೆ. ಹಾಂ ಹಾಂ ಆಯ್ತು ಆಯ್ತು ಸರ್, ಧನ್ಯವಾದ.
ಒಳ್ಳೆ ಮಾಹಿತಿ ಕೊಟ್ರಿ, ಧನ್ಯವಾದಗಳು ನಿಮಗೆ. ಸ್ನೇಹಿತರು, ಇಲ್ಲಿ ತುಂಬಾ ಜನ ಭಕ್ತರಿದ್ದಾರೆ ನೋಡಿ.
ಪಕ್ಕದೂರು ಉಬ್ಬೇನಹಳ್ಳಿ ಅಂತ, ಮನೋಹರ್ ಅಂತ. ಇಲ್ಲಿ ವಾರಕ್ಕೊಂದ್ಸಲ, ತಿಂಗಳಿಗೆ ಒಂದ್ಸಲ, ಪೌರ್ಣಿಮೆ ಒಂದ್ಸಲ ಬರ್ತಾ ಇರ್ತೀವಿ. ಇಲ್ಲಿ ನಾವು ಕೇಳ್ಕೊಂಡಿರೋದೆಲ್ಲ ಆಗಿದೆ, ಸಕ್ಸಸ್ ಆಗಿದೆ. ಏನೇ ಕೆಲಸ ಬೇಕು, ನಮ್ಮ ಜಮೀನಲ್ಲಿ ಏನೇ ಕೆಲಸ ಆಗಬೇಕು, ಏನೇ ಬೆಳೆ ಆದರೂ ತಂದು ಇಲ್ಲಿ ಕೊಟ್ಬಿಟ್ಟು ಮುಂದೆ ನಾವು ಕೆಲಸ ಮಾಡ್ಕೋತೀವಿ. ಬಟ್ ನಮ್ಗೆ ಕೇಳಿದ್ದೆಲ್ಲ ಪ್ರತಿಯೊಂದು ಕೂಡ ನೆರವೇರಿದೆ. ಇಲ್ಲಿ ತುಂಬ ಪವಾಡ ಇದೆ. ಅಂದರೆ ನಾವು ಕೇಳಿದ ಭಕ್ತಿಯಿಂದ ಕೇಳ್ಕೊಂಡಿದ್ದೆಲ್ಲ ನೆರವೇರಿದೆ. ಖಂಡಿತ.
ಎಲ್ಲ ತುಂಬ ಅಕ್ಕಪಕ್ಕ ಹಳ್ಳಿಲೆಲ್ಲ ಇಲ್ಲಿ ಬಂದು ಏನೇ ಬೇಕು ಅಂದರೆ, ಏನೇ ಕೇಳ್ಕೋಬೇಕು ಅಂದರೆ ಬಂದು ಕೇಳ್ಕೊಂಡು ಅಪ್ಪಣೆ ತಕೊಂಡು ಅಲ್ಲಿ ಅಪ್ಪಣೆ ಕೇಳ್ತಾರೆ. ಅಲ್ಲಿ ಬಿಲ್ಪತ್ರೆ ತುಂಬೆ ಹೂವು, ತುಂಬೆ ಹೂವಿನ ಅಲ್ಲಿ ಅಪ್ಪಣೆ ಕೊಡ್ತಾರೆ. ಅದು ಬೆಸ ಬಂತು ಸರಿ ಬಂತು, ಅವ್ರ ಮನಸ್ಸಲ್ಲಿ ಏನು ಅನ್ಕೋತಾರೋ ಅದಾದರೆ ಸರಿ ಬಂತು ಅಂದರೆ ಕೆಲಸ ಆಗಲ್ಲ ಅಂತ, ಬೆಸ ಬಂತು ಅಂದರೆ ಕೆಲಸ ಖಂಡಿತ ಆಗುತ್ತೆ ಅಂತ ನಮ್ಮ ನಂಬಿಕೆ.
ಧನ್ಯವಾದಗಳು ನಿಮಗೆ. ಸ್ನೇಹಿತರೆ, ತುಂಬ ಅದ್ಭುತವಾಗಿದೆ. ಬನ್ನಿ, ಅಲ್ಲಿ ಅನ್ನದಾಸೋಹ ಕಾರ್ಯಕ್ರಮಗಳು ನಡೀತವೆ, ನೋಡೋಣ. ಸ್ನೇಹಿತರೆ, ಇಲ್ಲೇ ಎದುರುಗಡೆನೆ ಅನ್ನದಾಸೋಹ ನಡೆಯೋದು. ಎನಿ ಟೈಮ್ ಊಟದ ವ್ಯವಸ್ಥೆ ಇರುತ್ತೆ ನೋಡಿ ಸ್ನೇಹಿತರೆ. ನಿಮ್ದಲ್ಲಿ ಯಾವೂರು? ಹೌದಾ? ಬರ್ತಾ ಇರ್ತೀರಾ? ಬರ್ತಾ ಇರ್ತೀರಾ? ಸ್ನೇಹಿತರೆ, ಈ ಮಠಕ್ಕೆ ತುಂಬಾ ಜನ ಬರ್ತಾರೆ ನೋಡಿ. ಎಲ್ಲ ಸ್ಟೂಲಲ್ಲಿ ಇಟ್ಕೊಬಿಟ್ಟು. ಸರ್, ಎನಿ ಟೈಮ್ ಊಟ ಇರುತ್ತೆ ಇಲ್ಲಿ? ಎಷ್ಟೊತ್ತಿಗೆ ಬಂದರೂ ಊಟ ಕೊಡ್ತೀರಾ? ಸ್ನೇಹಿತರೆ, ಎಷ್ಟೊತ್ತಿಗೆ ಬಂದರೂ ಊಟದ ವ್ಯವಸ್ಥೆ ಇರುತ್ತೆ ಇಲ್ಲಿ. ತುಂಬಾ ಅದ್ಭುತವಾದ ಮಠ ಸ್ನೇಹಿತರೆ. ಈ ವಿಡಿಯೋ ಫುಲ್ಲು ಯೂಟ್ಯೂಬಲ್ಲಿ ನೋಡಿ, ಸಬ್ಸ್ಕ್ರೈಬರ್ ಆಗಿ ಲೈಕ್ ಕೊಡಿ. ಚೆನ್ನಾಗಿದ್ರೆ ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ ಸ್ನೇಹಿತರೆ. ವಿಡಿಯೋನ ಶೇರ್ ಮಾಡೋದು ಮರಿಬೇಡಿ. ಬೆಲ್ ಐಕನ್ ಒತ್ತಿ ಎಲ್ಲ ವಿಡಿಯೋ ನೋಡಿ ಸ್ನೇಹಿತರೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್.